Hi hello welcome back to my YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ಇವಾಗ ನಾನು ಬೆಳಿಗ್ಗೆನೇ ಇಲ್ಲಿ ಅಂಗಡಿಗೆ ಹೋಗುವಂತ ನಾನು ಅಮ್ಮ ಹೊರಟಿದ್ವಿ. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತಿದ್ದೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಪಾಟಿಗೆ ತರಕಾರಿ ಸಿಪ್ಪೆನೆಲ್ಲ ಹಾಕಿ ಇಟ್ಟಿದ್ದೆ. ಅದರಲ್ಲಿ ಒಂದು ಗಿಡ ಆಗಿದೆ, ಅದು ಆಲೂಗಡ್ಡೆದು ಸಿಪ್ಪೆಲ್ಲ ಹಾಕಿದೆ, ಅದೇ ಗಿಡ ಆಗಿದೆ ನೋಡಿ. ನೋಡ್ಬೇಕಿನ್ನು ಎಷ್ಟು ದೊಡ್ಡದಾಗುತ್ತೆ ಅಂತ ಹಾಗೆ ಇಟ್ಟಿದ್ದೆ ಅದನ್ನ. ಇವಾಗ ಅಂಗಡಿಗೆ ಹೋಗಿ ಬರುವ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young.
ಇಲ್ಲಿ ಬಾವಿ ಹತ್ರ ಹೂವಾಗಿತ್ತು ಆಯ್ತಾ, ಇದು ನಾವು ಗೊರಟೆ ಹೂವು ಅಂತ ಹೇಳ್ತೀವಿ, ಅದು ಹೂವಾಗಿತ್ತು. ಅಮ್ಮ ಇಲ್ಲಿ ಕೊಯ್ತಾ ಇದ್ರು. ಅಷ್ಟರೊಳಗೆ ನಮ್ಮ ಚೋಟುನು ಬಂದ. ನಾವೆಲ್ಲಿಗಾದ್ರು ಹೋಗ್ತಾ ಇದ್ರೆ ಅವನು ಬೆನ್ನಿಂದೆ ಬರ್ತಾ ಇರ್ತಾನೆ. ಅದಕ್ಕೋಸ್ಕರ ಅವನ್ನ ಮತ್ತೆ ತಗೊಂಡೋಗಿ ಮನೆಗೆ ಬಿಟ್ಟು ಬಂದ್ವಿ. ನೋಡಿ ಬರ್ತಾ ಇದ್ದ.
ಬರಬೇಡ ರಾಣಿ, ಬಂದರೆ ಮಾತ್ರ ನಿನ್ನ ಕಾಣು.
We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಅಂಗಡಿಗೆ ಹೋಗಿ ಬಂದ್ವಿ ನಾನು ಅಮ್ಮ. ಇಲ್ಲಿ ಇವಾಗ ಮಧ್ಯಾಹ್ನ ಊಟಕ್ಕೆ ಆಮ್ಲೆಟ್ ಮಾಡ್ತಾ ಇದ್ವಿ. ಇಲ್ಲಿ ಆಮ್ಲೆಟಿಗೆ ಉಪ್ಪು ಬೇಕಲ್ಲ, ಹುಡಿ ಉಪ್ಪಿರಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಕಲ್ಲುಪ್ಪನ್ನೇ ಈ ಥರ ಪುಡಿ ಮಾಡ್ತಾ ಇದ್ವಿ. ಇವತ್ತು ಊಟಕ್ಕೆ ಎಗ್ ಆಮ್ಲೆಟ್ ಹಾಗೆ ಎಗ್ ಬುರ್ಜಿ, ಆಮೇಲೆ ಬೀಟ್ರೋಟ್ ಸಾಂಬಾರ್. ಇವಾಗ ಊಟ ಮಾಡೋದು. ಊಟ ಮಾಡಿ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೆ, ಏನೆಲ್ಲ ಆಗತ್ತಂತೆ ನೋಡುವ.
ಹಾಯ್, ಇವಾಗ ಊಟ ಆಯಿತು. ಇವಾಗ ಊಟ ಆಗಿ ಅಲ್ಲಿ ಒಂದು ಕಡೆ ಮಶ್ರೂಮ್ ಎದ್ದಿದೆ ಅಂತೆ, ಅಮ್ಮ ಅಕ್ಕೆಲ್ಲ ಹೋದರು. ನಾನಿವಾಗ ಹೋಗಿ ನಿಮಗೆ ತೋರಿಸುವಂತ ಪಟ್ಟ ಪಟ್ಟ ಊಟ ಮಾಡಿ ಇವಾಗ ಹೋಗ್ತಾ ಇದ್ದೆ. ನೋಡುವ, ಅಲ್ಲಿ ತುಂಬ ಇದ್ದಿದೆ ಅಂತ ಹೇಳ್ತಾ ಇದ್ರು, ಹೋಗಿ ನಿಮಗೆ ತೋರಿಸ್ತೇವೆ.
ಇಲ್ಲಿ ನೋಡಿ, ಇಲ್ಲಿ ಇವಾಗ ವೈಟ್ ವೈಟ್ ಕಾಣ್ತಾ ಇದೆಯಲ್ಲ, ಇದೇ ಮಶ್ರೂಮ್. ಇದು ತುಂಬ ಎದ್ದಿರುತ್ತೆ. ಇದು ಮಳೆ ಬಂದು ಒಂದೆರಡು ದಿನ ಬಿಸಿಲೆಲ್ಲ ಬಂದಿದ್ರೆ ಇದು ಕಾಡಲ್ಲೆಲ್ಲ ಎದ್ದಿರುತ್ತೆ. ನಮ್ಮ ಕಡೆ ಪ್ರತಿ ವರ್ಷನೂ ಏಳ್ತಾ ಇತ್ತು. ಈ ವರ್ಷ ಎದ್ದಿರಲಿಲ್ಲ ಅಂತ ಅಂದ್ಕೊಂಡಿದ್ವಿ ನಾವು. ಈ ವರ್ಷ ಲೇಟಾಗಿ ಎದ್ದಿತ್ತು. ಮತ್ತು ಮಾವ ನೋಡಿ ಹೇಳಿದ್ರು. ಆಮೇಲೆ ನಾನು, ಅಮ್ಮ, ಅಕ್ಕ ಎಲ್ಲ ಬಂದ್ವಿ. ನೋಡುವಾಗ ಸ್ವಲ್ಪ ಹಾಳಾಗಿತ್ತು ಕೆಲವೊಂದೆಲ್ಲ, ಕೆಲವೊಂದು ಒಳ್ಳೆ ಇತ್ತು, ಅದನ್ನ ತಗೊಂಡು ಹೋದ್ವಿ. ಇದು ಯಾರಿಗಾರು ಗೊತ್ತಿದ್ದರೆ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಇದು ಸಾಂಬಾರೆಲ್ಲ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಕ್ಲೀನ್ ಮಾಡೋದೇ ಸ್ವಲ್ಪ ಕಷ್ಟ. ಚಿಕ್ಕ ಚಿಕ್ಕದೆಲ್ಲ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ತಾಳ್ಮೆಯಿಂದ ಕ್ಲೀನ್ ಮಾಡಬೇಕಾಗತ್ತೆ. ಮತ್ತು ಇವತ್ತು ಇದನ್ನ ತೊಗೊಂಡೋಗಿ ಸಾಂಬಾರು ಮಾಡೋದು. ನಾವು ಪ್ರತಿ ವರ್ಷ ನಮಗೆ ಸಿಗುತ್ತೆ, ಯಾಕಂದರೆ ನಮ್ಮನೆ ಹಾಡಿಯಲ್ಲೇ ಆಗುತ್ತೆ ಇದು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild.
Mushroom ಎಲ್ಲ ತಂದು ಮನೇಲಿಟ್ಟು ಇವಾಗ ನಾನು ಅಮ್ಮ ಸೌದೆ ತರೋಕೆ ಕಾಡಿಗೆ ಬಂದ್ವಿ. ಸೌದೆ ಇರಲಿಲ್ಲ, ಸೌದೆ ಬೇಕಲ್ಲ, ಅದಕ್ಕೋಸ್ಕರ ಕಾಡಿಗೆ ಬಂದ್ವಿ. ಇವಾಗ ಇನ್ನು ಸೌದೆ ತೊಗೊಂಡು ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಮಶ್ರೂಮ್ನ ಕ್ಲೀನ್ ಮಾಡಿ ಮಶ್ರೂಮ್ ಸಾರು ಕೂಡ ಮಾಡಬೇಕು. ನೋಡಿ, ಅಮ್ಮ ಸೌದೆನ ಕಡಿತಾ ಇದ್ರು.
ಇಲ್ಲೊಂದು ಗಿಡ ಇದೆ ನೋಡಿ, ಈ ಗಿಡ ಯಾರಿಗಾರು ಗೊತ್ತಿದ್ರೆ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಇದು ಚಿಕ್ಕ ಮಕ್ಕಳೆಲ್ಲ ಅತ್ರೆ ಇದನ್ನ ತೊಟ್ಲಿಗೆ ಕಟ್ತಾ ಇದ್ರಂತೆ, ಒಂದು ಬಟ್ಟೆಯಲ್ಲಿ ಹಾಕಿ ಕಟ್ಟಿ ಇಟ್ಟರೆ ಮಕ್ಕಳು ಅಳಲ್ಲ ಅಂತೆ. ಮೊದಲೆಲ್ಲ ಇದನ್ನೇ ಯೂಸ್ ಮಾಡ್ತಾ ಇದ್ರಂತೆ ಅಮ್ಮ ಹೇಳಿದ್ದು, ನನಗೂ ಗೊತ್ತಿಲ್ಲ. ನಾವು ಚಿಕ್ಕವರಿರುವಾಗ ಈ ಗಿಡ ಚೆನ್ನಾಗಿದೆ ಅಂತ ತಗೊಂಡು ಹೋಗಿ ಮನೇಲೆಲ್ಲ ನೆಡ್ತಾ ಇದ್ವಿ. ಮನೇಲಿ ತಗೊಂಡೋಗಿ ನೆಟ್ಟರೆ ಇದು ಬದುಕೋದೇ ಇಲ್ಲ. ಆದರೆ ಹೊಲದಲ್ಲಿ ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂದರೆ ತುಂಬ ದೊಡ್ಡದಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ಗಿಡ ಇದೆ, ಅದನ್ನ ತೋರಿಸುವಂತ ನಾನು ಇಲ್ಲಿ ಮರದ ಮೇಲೆ ಹತ್ತಿ ನಿಮಗೆ ತೋರಿಸ್ತಾ ಇದ್ದೆ. ತುಂಬ ಚೆನ್ನಾಗಿ ಬೆಳೆಯುತ್ತೆ ಈ ಗಿಡ, ನೋಡೋಕೇನೋ ಚೆನ್ನಾಗಿರುತ್ತೆ. ಇಲ್ಲಿದೆ ನೋಡಿ. ಇನ್ನು ಕಟ್ಟಿಗೆ ಅಮ್ಮಂದು ಕಡ್ದಾಯಿತು, ಅದನ್ನ ತಗೊಂಡು ಮನೆಗೆ ಹೋಗುದು. ಇಲ್ಲಿ ನೋಡಿ, ಇಲ್ಲೂ ಒಂದು ಮಶ್ರೂಮ್ ಆಗಿದೆ. ಇದು ತಿನ್ನಲ್ಲ, ತಿನ್ನೋದಕ್ಕೆಲ್ಲ ಯೂಸ್ ಮಾಡಲ್ಲ, ಏನೋ ಮರದಲ್ಲಾಗಿದೆ, ಚೆನ್ನಾಗಿತ್ತು, ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೆ. ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.